ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಮ್ಯಾಕ್ಸಿ ಟ್ರಕ್ ಅಲ್ಲ ಗಾಡಿ ಕಳಿಸಿರೋದು?
ಹಾಂ, ಮ್ಯಾಕ್ಸಿ ಟ್ರಕ್ ಅದು.
ಅದು ರೆಕಾರ್ಡಿಂಗ್ ಮಿಸ್ ಆಗೈತೆ. ಮಾಡಲ್ ಎಷ್ಟು ಗಾಡಿ?
ಮಾಡಲು ಇಪ್ಪತ್ತ್ಮೂರು.
ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಾ?
ಹಾಂ, ಟ್ವೆಂಟಿ ತ್ರೀ.
ಓನರ್ ಎಷ್ಟಾಗಿದ್ದಾರೆ?
Owner first owner.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಪಾಸಿಂಗ್ ಡ್ಯೂ ಇದೆ.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೇನೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರು ನಾಲ್ಕು ಟೈರ್ ಐವತ್ತು ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಲೋಡಿಗೆ ಹದಿಮೂರು ಕೊಡ್ತದೆ, ಖಾಲಿ ಗಾಡಿ ಹದಿನೈದು ತನಕ ಕೊಡುತ್ತೆ.
ಲೋಡ್ ಹಾಕ್ರೆ ಒಂದು ಹನ್ನೆರಡು ಮೂರು ಬರುತ್ತೆ.
ಹಾಂ.
ಫುಲ್ ಖಾಲಿ ಗಾಡಿ ಒಂದು ಹದಿನೈದು ಬರುತ್ತಾ?
ಹಾಂ, ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಡಿಕ್ಸ್ ಮಾತ್ರ ಹಿಂದ್ಗಡೆದು.
ಹ್ಞೂ.
ಚೇಂಜ್ ಆಗಿದೆ, ಮುಂದ್ಗಡೆ ಅದೇ ಸೇಮ್ ಇದೆ.
ಒಳಗಡೆ ಸಿಸ್ಟಮ್ ಆ ಥರ ಏನು ಹಾಕ್ಸಿಲ್ವಾ?
ಕಂಪ್ನಿದು. ಏನು ಸರ್?
ಒಳಗಡೆ ಸಿಸ್ಟಮ್ ಆ ಥರ ಏನು ಹಾಕ್ಸಿಲ್ವಾ?
ಹಾಂ, ಇಲ್ಲ ಇಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಆ ಥರ ಏನಿಲ್ಲ, ಅಟ್ರಾಕ್ಷನ್ ಏನು ಮಾಡಿಲ್ಲ.
ಇಂಜಿನ್ ಚೆನ್ನಾಗಿದೆಯಲ್ಲ ಗಾಡಿದು?
ಹಾಂ ಹಾಂ.
ಇಂಜಿನ್ ಚೆನ್ನಾಗೈತೆ?
ಹಾಂ, ಹೌದು.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಇದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು.
ಹಾವೇರಿ ಡಿಸ್ಟಿಕ್ಕು, ಹಾನಗಲ್ ತಾಲೂಕು.
ಹಾಂ.
ಅಲ್ಲಿನ ಗಾಡಿ ಇರೋದು?
ಹಾಂ, ಅಲ್ಲೇ ಹಾನಗಲಲ್ಲಿ.
ಲೋನ್ ಐತೆ ಗಾಡಿ ಮೇಲೆ ಏನಾದ್ರು?
ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಲೋನ್ ಇದೆ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೇನೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಆರು ಲಕ್ಷ ಐವತ್ತು ಸಾವಿರ ಹೇಳ್ತದೆ, ಹೆಚ್ಚು ಕಡಿಮೆ ಆಗುತ್ತೆ.
ಆರೂವರೆ ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲು ಆರು ಹತ್ತು ಬಂದ್ರೆ ಬಿಡ್ತೇನೆ. ಫೈನಲ್.
ಒಂದು ಅರವತ್ತಕ್ಕೆ ಫೈನಲ್ ಆಗುತ್ತೆ.
ಹಾಂ.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಸೆಕೆಂಡ್ ಸಿಂಗಲ್ ಓನರಾ?
ಹಾಂ ಹಾಂ, ಹೌದು.
ಇನ್ಸೂರೆನ್ಸ್ ರನ್ನಿಂಗ್ ಐತೆ, ಎಫ್ ಸಿ ಒಂದು ಲ್ಯಾಪ್ಸಲ್ಲಿ ಇದೆ.
ಹಾಂ, ಹೌದು.
ಆರು ಹತ್ತು ಫೈನಲ್ ಆಗುತ್ತೆ.
ಹಾಂ, ಹೌದು ಸರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಓಕೆ, ಮಾಡ್ತೇನೆ.
Thank you.
ಹ್ಞೂ.